ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಅಮ್ಮು ಆರಾಧನಾ ಅಡುಗೆನ ಹಾಳು ಮಾಡಿಬಿಡ್ತಾಳ. ಈ ಕಡೆ ಅಡುಗೆ ಮಾಡಿ ಅತ್ತೆ ಮನಸ್ಸನ್ನ ಗೆಲ್ಲಬೇಕು ಅಂದ್ಕೊಂಡಿರುವ ಆರಾಧನಾ ಆಸೆ ಫಲಿಸೋದಿಲ್ವಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಮತ್ತು ಆರಾಧನಾ ಇಬ್ಬರ ನಡುವೆ ಜಟಾಪಟಿ. ಈ ಕಡೆ ಆರಾಧನಾ ತನ್ನ ಅತ್ತೆ ಮುಂದೆ ಬಂದಿದ್ದ ತನ್ನ ಕನಸಿನ ವಿಷಯನ ಮಾತಾಡೋಕ್ಕೂ ಮುನ್ನ ಅದೇ ಯೋಚನೆಯಲ್ಲಿ ಮುಳುಗೋಗಿರ್ತಾಳೆ. ಆಗ ಅವಳಿಗೆ ಸಾಥ್ ಕೊಡೋದು ಮೂರ್ತಿ ಅಂಕಲ್. ನೋಡಮ್ಮ, ಸಾಧನೆ ಅನ್ನೋದು ತುಂಬಾ ಈಸಿ ಅಲ್ಲ, ಎಲ್ಲರೂ ಕೂಡ ನಮ್ಮ ಜೊತೆಯಾಗಿ ಬರೋದಿಲ್ಲ. ಅತ್ತೆ ನಿನಗೆ ಇದಕ್ಕೆ ಬೆಂಬಲ ಸೂಚಿಸ್ತಿಲ್ಲ ಅಂತ ಅಲ್ವಾ ನೀನು ಈ ರೀತಿ ಯೋಚನೆ ಮಾಡ್ತಿರೋದು? ಯಾವತ್ತೂ ಒಂದು ಸಾಧನೆ ಮಾಡಬೇಕಿದ್ರೆ ನಾವು ಒಬ್ಬಂಟಿಯಾಗೆ ಹೋಗ್ತೀವಿ. ಆ ಒಂದು ಹೋರಾಟದಲ್ಲಿ ಸಾಕಷ್ಟು ಅಡೆತಡೆಗಳು ಬರುತ್ತೆ, ಸಾಕಷ್ಟು ಕಲ್ಲು ಮುಳ್ಳುಗಳು ಬರುತ್ತೆ. ಎಲ್ಲವನ್ನ ಸಹಿ ಸರಿಸಿ ನಾವು ಧೈರ್ಯವಾಗಿ ಮುನ್ನುಗ್ಗಿ ಹೋಗಬೇಕು. ಅದಾಗ ಮಾತ್ರ ಸಾಧನೆ ಅಂತ ಹೇಳ್ತೀವಿ. ಈಸಿಯಾಗಿ ಅದನ್ನು ಮಾಡಿಬಿಟ್ರೆ ಸಾಧನೆ ಅಂತ ಹೇಗೆ ಹೇಳೋಕ್ಕಾಗತ್ತೆ? ನಿನ್ನ ಜೀವನದಲ್ಲೂ ಅಷ್ಟೇ ಸಾಕಷ್ಟು ಅಡೆತಡೆಗಳು ಎಲ್ಲ ಬರುತ್ತೆ. ನಿನ್ನ ಕನಸನ್ನು ನೀನು ನನಸು ಮಾಡ್ಕೊಳ್ಳೋ ದಾರಿಲಿ, ಆದರೆ ಅದು ಎಲ್ಲವನ್ನ ಕೂಡ ಎದುರಿಸಿ ನೀನು ಮುಂದೆ ಸಾಗಿ ನಿನ್ನ ಗುರಿಯನ್ನು ಮುಟ್ಟಬೇಕಾಗತ್ತೆ ಅನ್ನೋ ಧೈರ್ಯನ ಹೇಳ್ತಾರೆ. ಇದರಿಂದ ಆರಾಧನಾ ಮನಸ್ಗೂ ಒಂದು ರೀತಿ ಧೈರ್ಯ ಸಿಗತ್ತೆ. ನಂತರ ಈ ಕಡೆ ಅಮ್ಮುಗೆ ಗಣಪತಿ ಅಂಕಲ್ ಮುಖಾಂತರ ರೇವತಿ ಅವರು ಪಕ್ಕದ ಮನೆಗೆ ಕೆಲಸ ಮಾಡ್ತಿರೋ ಬಂದಿರುವ ವಿಷಯ ಗೊತ್ತಾಗತ್ತೆ. ಅದೇ ನಿಜ ಆಗಿದ್ರೆ ಖಂಡಿತ ಹೇಗೆ ಅವಳ ಗೋಳಿಕೊಳ್ಳೋದು ಅಂತ ಕಾಯ್ತಿದ್ದೆ. ಈ ವಿಷಯ ಸಿಕ್ಕಿದ್ದೆ ಚಾನ್ಸ್, ಖಂಡಿತ ಆರಾಧನನ ಸಖತ್ತಾಗಿ ಕ್ಲಾಸ್ ತಗೋಬಹುದು, ಅವಮಾನ ಮಾಡ್ಬೋದು, ಗೋಳು ಈಕೋಬಹುದು ಅಂತ ಯೋಚನೆ ಮಾಡ್ತಿದ್ದಾಳೆ ಅಮ್ಮು. ಆ ಕಡೆ ರೇವತಿ ಅವ್ರಿಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಹಾಗಾಗಿ ಕೆಲಸ ಮಾಡೋದೇ ಕಷ್ಟ ಆಗಿದೆ. ಆದರೂ ಕೂಡ ಮಗಳ ಮನೆ ಪಕ್ಕದಲ್ಲೇ ಅನಿವಾರ್ಯತೆಗೋಸ್ಕರ ತನ್ನ ಗಂಡನ ಗೋಳನ್ನು ಸಹಿಸ್ಕೊಳ್ಳೋಕ್ಕಾಗದೆ, ಕಾಟನ ಸಹಿಸ್ಕೊಳ್ಳೋಕ್ಕಾಗದೆ ರೇವತಿ ಅವರು ಕಾಣ್ದಾಗೆ ಪಕ್ಕದ ಮನೆಗೆ ಬಂದು ಕೆಲಸಕ್ಕೆ ಹೋಗ್ತಿದ್ರೆ ಅಲ್ಲಿ ಗಂಡ ಇಷ್ಟು ಬೇಗ ಕೆಲಸ ಮುಗ್ದೋಗುತ್ತಲ್ವಾ, ಹಾಗಿದ್ರೆ ಇನ್ನೊಂದು ಮನೆ ಕೆಲಸ ನೋಡ್ತೀನಿ, ಶ್ರೀಮಂತರ ಮನೆದು ಚೆನ್ನಾಗಿ ದುಡ್ಡು ಕೊಡ್ತಾರೆ ಅಂತ ಹೇಳಿ ಹೋಗ್ತಾರೆ. ಇವ್ರೇನು ಮನುಷ್ಯ, ಆಪ್ರೇಷನ್ ಆಗಿದೆ ನನಗೆ, ಅಂಥದ್ರಲ್ಲಿ ಕೆಲಸ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಇನ್ನೊಂದು ಮನೆ ಅಂದರೆ ಏನಪ್ಪ ಮಾಡಲಿ ಅಂತ ರೇವತಿ ಅವರು ಯೋಚನೆ ಮಾಡ್ತಿದ್ದಾರೆ. ನಂತರ ಈ ಕಡೆ ಆರಾಧನಾಗೆ ಇಲ್ಲಿ ಸಾವಿತ್ರಿ ಅವರು ಎರಡು ಆಪ್ಷನ್ ಕೊಟ್ಟಿರ್ತಾರೆ. ಒಂದು ಕನಸಿನಿಂದೆ ಹೋಗಿ ಮನೆ ಬಿಟ್ಟು ಹೋಗೋದು, ಇಲ್ಲ ಸೊಸೆಯಾಗಿ ಮನೇಲಿ ಉಳ್ಕೊಳ್ಳೋದು. ಇಲ್ಲಿ ಅಮ್ಮು ಸಾವಿತ್ರಿ ಅವ್ರಿಗೆ ಹೇಳಿರ್ತಾರೆ ಖಂಡಿತ ಅವಳು ಈ ಮನೇನ ಬಿಟ್ಟು ಹೋಗ್ತಾಳೆ, ಯಾಕಂದ್ರೆ ಅವಳಿಗೆ ಕನಸೇ ಮುಖ್ಯ ಅಂತ. ಆದರೆ ಇಲ್ಲಿ ಉಲ್ಟಾ ಹೊಡಿತದೆ. ಇಲ್ಲಿ ಆರಾಧನಾ ಅತ್ತೆ ಮುಂದೆ ನಿಂತಿದ್ದೆ, ಅತ್ತೆ ನೀವು ನನಗೆ ಎರಡು ಆಪ್ಷನ್ ಕೊಟ್ಟಿದ್ರಿ, ನಾನು ಆಯ್ಕೆ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಖಂಡಿತವಾಗ್ಲೂ ಇವಳ ಆಯ್ಕೆ ಅದೇ ಆಗಿರುತ್ತೆ ಅಂತ ಅಮ್ಮ ಖುಷಿ ಪಡ್ತಿದ್ರೆ ಅಮ್ಮಗೆ ಶಾಕ್ ಕೊಡ್ತಿದ್ದಾಳೆ ಆರಾಧನಾ. ನಾನು ಅತ್ತೆ ನನ್ನ ಕನಸಿನಿಂದ ಹೋಗ್ತಿಲ್ಲ, ಈ ಮನೆ ಸೊಸೆಯಾಗಿ ನಾನು ಬಂದಮೇಲೆ ಈ ಮನೆ ಜವಾಬ್ದಾರಿ ನನಗೆ ಮುಖ್ಯ ಆಗುತ್ತೆ, ಈ ಮನೆ ಸೊಸೆ ಸ್ಥಾನ ನನಗೆ ಮುಖ್ಯ ಆಗುತ್ತೆ, ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಅತ್ತೆ ಬೆಂಬಲ ನನಗೆ ಕನಸಿಗೆ ಸಿಗಬೇಕಾಗತ್ತೆ. ಯಾಕಂದರೆ ನಾನು ಅಮ್ಮನ ಬಿಟ್ಟು ಈ ಮನೆಗೆ ಬಂದಮೇಲೆ ನೀವೇ ನನ್ನ ತಾಯಿ ಆಗಿದ್ದೀರ. ತಾಯಿ ಆಶೀರ್ವಾದ ಇಲ್ಲದೆ ನಾನು ಏನೇ ಮಾಡೋಕೆ ಹೋದರೂ ಅದರಲ್ಲಿ ನನಗೆ ಯಶಸ್ಸು ಅನ್ನೋದು ಸಿಗೋದಿಲ್ಲ. ಹಾಗಾಗಿ ನಾನು ತಾಳ್ಮೆಯಿಂದ ಕಾಯ್ತೀನಿ, ಈ ಮನೆ ಸೊಸೆಯಾಗಿ ಇರೋದಕ್ಕೆ ನಾನು ಒಪ್ಕೋತೀನಿ.
ನೀವೇ ಒಪ್ಕೊಂಡು ಒಂದಿನ ಖಂಡಿತ ನಿನ್ನ ಅಂತರ್ಪಟ ಕನಸು ನನಸು ಮಾಡ್ಕೊ ಅಂತ ಹೇಳೇ ಹೇಳ್ತೀರಾ, ಆ ದಿನಕ್ಕೋಸ್ಕರ ನಾನು ಕಾಯ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಸಾವಿತ್ರಿ ಅವ್ರಿಗೆ ಶಾಕ್ ಆಗುತ್ತೆ. ನಂತರ ಅಮ್ಮು ನಕ್ಕೊಂಡು ಬರ್ತಾಳೆ. ಏನಂದೆ ಹೇಳ್ದೆ ನೀನು ಆರಾಧನಾ, ನನ್ನಮ್ಮ ನಿನ್ನ ಜೊತೆಗೆ ನಿಲ್ತಾರೆ ಅಂತ ಅನ್ಕೊಂಡಿದ್ದೆ, ಅದು ನನ್ನ ನಿನ್ನ ಕನಸು ಅಷ್ಟೇ. ಅಮ್ಮ ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ನಿಲ್ಲೋದಿಲ್ಲ. ಸುಮ್ಮನೆ ನಿನ್ನ ಕನಸನ್ನು ನನಸು ಮಾಡ್ಕೊಳ್ಳೋ ಕಡೆ ಹೋಗು ಮನೆ ಬಿಟ್ಟು. ಸುಮ್ಮನೆ ಯಾಕೆ ಅಮ್ಮ ಒಪ್ಕೋತಾರೆ, ಅಮ್ಮ ನಿನ್ನ ಕನಸಿಗೆ ನೀರೆರಿತಾರೆ ಅಂತ ಕಾಯ್ತಾ ನಿಂತಿರ್ತೀಯ, ಅಮ್ಮ ಯಾವುದೇ ಕಾರಣಕ್ಕೂ ಅದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ. ಆದರೆ ಆರಾಧನಾ ಅಲ್ಲೇ ಅತ್ತೆ ಮುಂದೆನೇ ಟಕ್ಕರ್ ಕೊಡ್ತಾರೆ. ನೀವು ಆ ರೀತಿ ಅನ್ಕೊಂಡಿದ್ರ ಅದಕ್ಕೆ ಖಂಡಿತ ಅತ್ತೆ ನನ್ನ ಅಂತರ್ಪಟ ಕನಸಿಗೆ ನೀರೆರ್ದೇ ಎರಿತಾರೆ, ಖಂಡಿತ ಅತ್ತೆ ನನ್ನನ್ನು ಒಪ್ಕೊಳ್ಳೋ ದಿನ ಬಂದೇ ಬರುತ್ತೆ, ಒಪ್ಕೋತಾರೆ, ನನ್ನ ಅಂತರ್ಪಟ ಕನಸು ಕೂಡ ನನ್ಸಾಗುತ್ತೆ ಅನ್ನೋ ಹೋಪ್ಸಿದೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾಳೆ. Because ಅಲ್ಲಿ ಮಾವ ಕೂಡ ಹೇಳಿರ್ತಾರೆ, ನೀನು ಕನಸನ್ನು ನನ್ಸು ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ನಿನ್ನ ಅತ್ತೆ ಮನಸ್ಸನ್ನೇ ಗೆಲ್ಲಬೇಕಾಗುತ್ತೆ. ನೀನು ಜವಾಬ್ದಾರಿ ತಗೊಂಡು ನಿನ್ನ ಅತ್ತೆಗೆ ರೆಸ್ಟ್ ಕೊಟ್ಟು ಅವಳ ಮುಂದೆ ನಿನ್ನ ಜವಾಬ್ದಾರಿನ ತೋರಿಸಿದ್ರೆ ಖಂಡಿತ ಅವಳ ಮನಸ್ಸನ್ನ ಗೆಲ್ತೀಯ, ಎರಡು ಕೆಲಸ ಕೂಡ ಆಗತ್ತೆ ಅಂತ ಹೇಳಿ ರೆಸ್ಪಾನ್ಸಿಬಿಲಿಟಿನ ಕೊಟ್ಟಿರ್ತಾರೆ ಅಲ್ಲಿ ಮಾವ. ಹಾಗಾಗಿ ಇಲ್ಲಿ ಆರಾಧನಾ ಕೂಡ ತನ್ನ ಮಾವಂಗೆ ಮಾಡಿರೋ ಪ್ರಮಾಣನ ಉಳಿಸ್ಕೋಬೇಕು, ಅತ್ತೆ ಮನಸ್ಸನ್ನ ಗೆಲ್ಲಬೇಕು, ಈ ಮನೇಲಿದ್ದು ತನ್ನ ಕನಸನ್ನ ಕೂಡ ನನ್ಸು ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ. ಇಂಥ ನಿರ್ಧಾರನ ತಗೊಂಡಿರ್ತಾಳೆ. ಈ ಕಡೆ ಸಾವಿತ್ರಿ ಅವರು ಅಮ್ಮನ ಏನೇ ಅಮ್ಮು ಈ ರೀತಿ ಆಯಿತು, ನೀನು ನೋಡಿದ್ರೆ ಅವಳು ಕನಸಿಂದ ಹೋಗ್ತಾಳೆ ಅಂತ ಹೇಳಿದೆ ಅಂದಾಗ ಅಮ್ಮ ನೀನು ಕೂಡ ನಂಬಿಟ್ಯಾ, ಇದೆಲ್ಲ ಅವಳು ನಾಟಕ ನಮ್ಮ, ನಿನ್ನ ಹಳ್ಳಕ್ಕೆ ಬೀಳ್ಸೋಕೆ ನೀನು ಕೂಡ ಬೀಳ್ತಿದ್ಯಲ್ಲ, ನಿನ್ನನ್ನು ನಂಬಿಸೋಕೆ ಈ ರೀತಿ ನಾಟಕ ಮಾಡ್ತಿರೋದು, ಅವಳು ಕನಸಿಂದ ಹೋಗಲ್ಲ ಅಂತ ಹೇಳ್ತಿಲ್ಲ, ನೀನೇ ಒಪ್ಕೊಂಡು ಅವಳ ಕನಸಿಗೆ ಸಾಥ್ ಕೊಡ್ತೀಯ ಅಂತ ಹೇಳ್ತಿದ್ದಾಳೆ, ಅದಕ್ಕೆ ನಾಟಕ ಮಾಡ್ತಿದ್ದಾಳೆ ಅವಳು, ಅರ್ಥ ಮಾಡ್ಕೊ ಅಂತ ಹೇಳಿದಾಗ ಈ ಕಡೆ ಸಾವಿತ್ರಿ ಅವ್ರಿಗೆ ಏನು ನಂಬಬೇಕು ಏನು ನಂಬಾರ್ದು ಅಂತಾನೆ ಗೊತ್ತಾಗ್ತಿಲ್ಲ. ಆರಾಧನಾ ನೋಡ್ತಿದ್ರೆ ಅವರ ಮನಸ್ಸು ವಾಲ್ತಾ ಇರತ್ತೆ. ಈ ಕಡೆ ಅಮ್ಮು ಹೇಳಿದ ಮಾತ್ರ ಅವ್ರ ತಲೆನ ಕೆಡಿಸ್ತಾ ಇರತ್ತೆ. ಹಾಗಾಗಿ ತಲೆನೋವು ಬಂದೇ ಬಿಡುತ್ತೆ. ಈ ಕಡೆ ನಾನು ಹೋಗ್ತೀನಿ, ನನಗೆ ತಲೆ ನೋಯ್ತಾ ಇದೆ ಅಂತ ಅನ್ಕೊಂಡು ಹೋಗೇ ಬಿಡ್ತಾರೆ. ಏನಪ್ಪ ಅಮ್ಮ ವಾಲ್ತಿದ್ದಾರಲ್ಲ, ಏನು ಮಾಡಲಿ ಅಂತ ಅಮ್ಮಗೆ ತಲೆ ಕೆಟ್ಟಿದೆ. ಈ ಕಡೆ ಆರಾಧನಾ ಬಂದಿದೆ, ಏನು ಬೇಬಿ ತುಂಬ ಯೋಚನೆ ಆಗ್ತದೆ, ನೋಡ್ತಾ ಇರು ಅತ್ತೆನೇ ನನ್ನ ಅಂತರಪಟ್ಟ ಕಂಪ್ನಿನ ಇನಾಗ್ರೇಷನ್ ಮಾಡೇ ಮಾಡ್ತಾರೆ, ಆ ನಂಬಿಕೆ ನನಗಿದೆ, ನನ್ನ ಅತ್ತೆ ನನ್ನ ಸೊಸೆ ಅಂತಲೂ ಒಪ್ಕೋತಾರೆ, ನನ್ನ ಕನ್ಸ್ಗೂ ಕೂಡ ಸಾಥ್ ಕೊಡ್ತಾರೆ. ಪಾಪ ನಿನಗೆ ಒಂದು ವಿಷಯ ಗೊತ್ತಿಲ್ಲ ಅನ್ಸುತ್ತೆ, ನೆಮ್ಮದಿಯಾಗಿ ನಿದ್ರೆ ಮಾಡ್ತಿದ್ದೆ ಅನ್ಸುತ್ತಲ್ವ ಅವತ್ತು. ಪಾಪ ಆ ವಿಡಿಯೋನ ಡಿಲೀಟ್ ಮಾಡಬೇಕು ಅಂತ ನಿದ್ರೆ ಮಾಡಿದೆ, ನಾನು ನಿದ್ರೆ ಮಾಡೋದನ್ನು ಕಾದು ಕದ್ದು ಬಂದು ಫೋನ್ ಹೊಡೆದಾಕಿ ಏನೋ ಮಾಡಿಬಿಟ್ಟೆ, ವಿಡಿಯೋ ಡಿಲೀಟ್ ಆಗೋಯ್ತು ಅಂತ ನೆಮ್ಮದಿ ಆಗಿದ್ಯಾ? ಪಾಪ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ ಡಿಲೀಟ್ ಆಗಿರೋ ವಿಡಿಯೋನ ಮತ್ತೆ ರಿಟ್ರೀವ್ ಮಾಡಿಸ್ಬೋದು ಅಂತ. ತಗೋ ನೋಡು, ನಿನಗೊಂದು ಶಾಕಿಂಗ್ ನ್ಯೂಸ್, ನಿನ್ನ ವಿಡಿಯೋ ಮತ್ತೆ ರಿಟ್ರೀವ್ ಆಗಿದೆ ಅಂತ ಹೇಳಿ ಆ ವಿಡಿಯೋನ ತೋರಿಸ್ತಾಳೆ. ವಿಡಿಯೋನ ನೋಡ್ತಿದ್ದಾಗ ಇಲ್ಲಿ ಅಮ್ಮುಗೆ ಶಾಕ್ ಆಗ್ತದೆ. Because delete ಆಗಿರೋ ವಿಡಿಯೋ ಮತ್ತೆ ಆರಾಧನಾ ಫೋನಲ್ಲಿ ವಾಪಸ್ ಬಂದಿದೆ. ಇದು ಮತ್ತೆ ಅಮ್ಮು ನಿದ್ರೆ ಕೆಡಿಸದ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ, ಇಲ್ಲಿ ಸುಶಾಂತ್ ಬರ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ಸಾವಿತ್ರಿ ಅವರ ಸಂಭ್ರಮವು ಸಂಭ್ರಮ, ತನ್ನ ಮಗನಿಗೆ ಇಷ್ಟ ಆಗಿರೋ ಪ್ರತಿಯೊಂದು ತಿಂಡಿನ ಮಾಡಬೇಕು ಅಂತ ಕೆಲಸದವ್ರ ಜೊತೆ ಸೇರಿಕೊಂಡು ಇಲ್ಲಿ ತಿಂಡಿನ ಪ್ರಿಪೇರ್ ಮಾಡ್ತಿದ್ರೆ ಅಲ್ಲಿಗೆ ಆರಾಧನಾ ಬರ್ತಾಳೆ. ಆರಾಧನಾ ಬಂದಿದ್ದೆ, ಅತ್ತೆ ನಾನು ಮಾಡ್ತೀನಿ ಹೇಳಿ ಅಂತಂದ್ರೆ ಏನು ಬೇಕಾಗಿಲ್ಲ, ಅವತ್ತೇ ಹೇಳಿಲ್ವಾ ನೀನೇನು ಕೂಡ ಮಾಡೋಕೆ ಬರಬಾರ್ದು ಅಂತ, ಇವಾಗ ಯಾಕೆ ಬಂದಿದ್ಯಾ ಅಂತ ರೇಗ್ತಾ ಇದ್ರೆ, ಅಯ್ಯೋ ಅತ್ತೆ ಯಾಕತ್ತೆ, ಹೋ ನಾನು ಬಂದು ಅಡುಗೆ ಮಾಡಿಬಿಟ್ರೆ ಮತ್ತೆ ನಿಮಗೆ ಆ ರುಚಿ ಇಷ್ಟ ಆಗ್ಬಿಡುತ್ತೆ, ಪದೇ ಪದೇ ನನ್ನೇ ಕೇಳಬೇಕು ಅನ್ಸುತ್ತೆ, ಜೊತೆಗೆ ನನ್ನ ಅಡುಗೆ ಹೋಗ್ಲೂಬೇಕು ಅನ್ಸುತ್ತೆ, ಅದಕ್ಕಲ್ವಾ ಈ ರೀತಿ ಹೇಳ್ತಿರೋದು ಅಂದಾಗ ಈ ಕಡೆ ಏನಪ್ಪ ಏನು ಮಾತಾಡ್ತಿದ್ದಾಳೆ ಈ ಹುಡುಗಿ ಅಂತ ಅಂದ್ಕೊಂಡು ಸಾವಿತ್ರಿ ಅವ್ರು ನೋಡ್ತಿದ್ರೆ, ಬನ್ನಿ ಅತ್ತೆ ನೀವು ಈ ಕಡೆ, ನಾನು ಎಲ್ಲನೂ ಕೂಡ ಮಾಡ್ತೀನಿ ಅಂತ ಹೇಳಿ ಅತ್ತೆನ ಪಕ್ಕಕ್ಕೆ ನಿಲ್ಲಿಸಿ ಏನು ಮಾಡಬೇಕು ಅತ್ತೆ ಈಗ ಅಂತ ಹೇಳಿ ಬಿನ್ನಿಸ್ ಹಚ್ತಾ ಇದ್ರೆ ಈ ಕಡೆ ಅತ್ತೆ ಕೂಡ ಆಲ್ರೆಡಿ ಮಾರೋಗಿದ್ದಾರೆ. ಏನು ಮಾಡಬೇಕು ಅಂತ ಹೇಳೇ ಬಿಡ್ತಿದ್ದಾರೆ. ಬಿನ್ನಿಸನ್ನು ಹಾಕಿ ನೀರಲ್ಲಿ ಬೇಯಿಸಿ ಹಾಗೆ ಹೀಗೆ ಮಾಡಿ ಒಗ್ಗರಣೆ ಹಾಕಿ ಬಿನ್ನಿಸ್ ಪಲ್ಯ ಮಾಡಬೇಕು, ರಸ ಮಾಡಬೇಕು ಅಂತೆಲ್ಲ ಹೇಳ್ತಿದ್ರೆ ಈ ಕಡೆ ಬಿರಿಯಾನಿ ಮಾಡ್ಲಾ, ತುಂಬಾ ಇಷ್ಟ ಬಿರಿಯಾನಿ, ಪಲಾವ್ ಅಂದರೆ ಸುಶಾಂತ್ಗೆ ಅಂತ ಹೇಳಿ ಬಿರಿಯಾನಿ ಕೂಡ ಪ್ರಿಪೇರ್ ಮಾಡ್ತೀನಿ ಅಂತ ಅಮ್ಮು ಪ್ರಿಪೇರ್ ಮಾಡ್ತಿದ್ದಾಳೆ. ಇಲ್ಲಿ ಅತ್ತೆ ಸೊಸೆ ಇಬ್ಬರು ಕೂಡ ಪ್ರಿಪೇರ್ ಮಾಡ್ತಾ ಇದ್ರೆ ಈ ಕಡೆ ಅಮ್ಮುಗೆ ಅದನ್ನು ನೋಡಿ ಸಹಿಸೋಕೆ ಆಗ್ತಿಲ್ಲ. ಹೀಗೆ ಬಿಟ್ಟರೆ ಖಂಡಿತ ಇವಳು ಇಲ್ಲೇ ಜಾಂಡ ಊರ್ತಾಳೆ, ನಾನು ಅನ್ಕೊಂಡಿದ್ದ ಕೆಲಸ ಆಗೋದಿಲ್ಲ. ಇಲ್ಲಿ ಅಮ್ಮ ಕೂಡ ಅವಳಿಗೆ ವಾಲ್ತಿದ್ದಾರೆ ನಿಧಾನಕ್ಕೆ, ಏನಪ್ಪ ಮಾಡಲಿ, ನಿಜವಾಗ್ಲೂ ಇವಳು ಏನಾದ್ರು ಅಡುಗೆ ಖಂಡಿತ ಪ್ರಿಪೇರ್ ಮಾಡಿದ್ರೆ ಅಮ್ಮ ಖಂಡಿತ ವಾಲ್ತಾರೆ ಅಂತ ಯೋಚನೆ ಮಾಡಿದೆ. ಈ ಕಡೆ ಅಮ್ಮು ಏನಾದರೂ ಅಡುಗೆ ಮಾಡಿದ್ಮೇಲೆ ಅಡುಗೆನ ಹಾಳು ಮಾಡೋ ಕೆಲಸಕ್ಕೆ ಮುಂದಾಗ್ತಾಳೆ ಅಂತ ಅನ್ನಿಸ್ತದೆ. Because ಎಲ್ಲದಕ್ಕೂ ಉಪ್ಪು ಖಾರ ಬೆರೆಸಿದ್ದೆ. ಈ ಕಡೆ ಮಗ ದಣಿವಾಗಿ ಬಂದಿರೋ ಮಗಂಗೆ ಚೆನ್ನಾಗಿಲ್ದಿರೋ ಅಡುಗೆ ಹಾಕಿದ್ರೆ ಖಂಡಿತ ಅಮ್ಮಂಗೆ ಕೋಪ ಬರುತ್ತೆ, ಖಂಡಿತ ಬೇಜವಾಬ್ದಾರಿ ಅಂತ ಹೇಳಿ ಖಂಡಿತ ಅಮ್ಮ ಅವಳ ವಿಷಯದಲ್ಲಿ ಸೆಟ್ಟಾಗ್ತಾರೆ ಅಂತ ಯೋಚನೆ ಮಾಡಿದೆ. ಇಲ್ಲಿ ಎಲ್ಲ ಅಡುಗೆನೂ ಕೂಡ ಹಾಳು ಮಾಡಿಬಿಡ್ತಾಳ ಇಲ್ಲಿ ಅಮ್ಮು. ಇಲ್ಲಿ ಆರಾಧನಾ ಅತ್ತೆ ಮುಂದೆ ಬಯಸ್ಕೋಬೇಕಾಗತ್ತಾ, ತಲೆ ತಗ್ಗಿಸ್ಕೋಬೇಕಾಗತ್ತಾ, ಅಥವಾ ಇಲ್ಲಿ ಆರಾಧನಾ ಕಿಲಾಡಿಯಾಗಿ ಅಮ್ಮು ಚಾಪೆ ಕೆಳಗಡೆ ನುಗ್ಗಿದ್ರೆ ತಾನು ರಂಗೋಲಿ ಕೆಳಗಡೆ ನುಗ್ಗಿದ್ದೆ, ಈ ಕಡೆ ಅಮ್ಮು ಇಂಥದ್ದೇ ಒಂದು ದರಿದ್ರ ಕೆಲಸ ಮಾಡ್ತಾಳೆ ಅನ್ನೋ ಯೋಚನೆ ಮಾಡಿದ್ದೆ. ಈ ಕಡೆ ಅವಳಿಗೆ ಟಕ್ಕರ್ ಕೊಟ್ಟು ಅಡುಗೆನ ಮತ್ತೆ ಎತ್ತಿಟ್ಟು ಈ ಕಡೆ ಬೇರೆ ಅಡುಗೆನ ಬಳ ಬಡಿಸ್ತಾಳ. ಏನಾಗತ್ತೆ, ಯಾವ ರೀತಿ ಕತೆ ಮುಂದೆ ಸಾಗತ್ತೆ, ಇದೇ ನಡೆಯುತ್ತಾ ಅಥವಾ ಇನ್ಯಾವ ರೀತಿ ಆದರೂ ಅಮ್ಮು ಆರಾಧನಾನ ಬೀಳ್ಸೋಕೆ ಮುಂದಾಗ್ತಾಳ? ಅಮ್ಮಗಂತೂ ಆರಾಧನಾಯಿಂದ ಭಯ ಇದ್ದದ್ದೇ ಇದೆ. ಆ ಒಂದು ವಿಡಿಯೋನ ರೆಕಾರ್ಡರ್ನ ಇಟ್ಕೊಂಡಿದ್ದೆ ಈ ಕಡೆ ಅಮ್ಮಗೆ ಹೆಜ್ಜೆ ಹೆಜ್ಜೆಗೂ ಭಯ ಬೀಳಿಸ್ತಿದ್ದಾಳೆ. ಹಾಗಾದರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ಪೂರ್ತಿ ಸಂಚಿಕೆ ವಿಡಿಯೋಗೋಸ್ಕರ ವೇಟ್ ಮಾಡಿ.